ಅಂತೀರಾ? ನನ್ನ ಪ್ರಶ್ನೆಗೆ ನಾನೇ ಉತ್ತರ ಕಂಡ್ಕೋತೀನಿ. ನಿಮ್ದೆಲ್ಲ ಟೂ. ನನ್ನ ಪ್ರಶ್ನೆ ಉತ್ತರ ಸಿಗೋ ಗಂಟ ನನ್ ಗೂಡಿಗೆ ವಾಪಸ್ ಬರಲ್ಲ.
ಏ ಇರ್ವೆ, ಎಲ್ಗೋ ಹೋಗ್ತಿದ್ಯಾ? ಏ, ಅವ್ನು ಎಲ್ಲಿಗೆ ಹೋಗ್ತಿದ್ದಾನೆ? ನೀವೆಲ್ಲ ಸೇರಿ ಅವ್ನಿಗೆ ಏನ್ ಮಾಡಿದ್ರಿ?
ಅವನು ಗೊಡ್ಬಿಟ್ಟು ಹೋಗ್ತಾನಂತೆ.
ಅವನ ಪ್ರಶ್ನೆಗಳಿಗೆ ಉತ್ತರ ಸಿಗೋವರೆಗೂ ಗೂಡಿಗೆ ಬರಲ್ವಂತೆ.
ಅಯ್ಯಯ್ಯೋ, ಏ ಇರ್ವೆ, ಊಟ ಮಾಡಿ ಬಾರೋ.
ಏ, ಅವನು ಎಲ್ಲಿವರೆಗೂ ಹೋಗ್ತಾನೆ? ಮತ್ ವಾಪಸ್ ಬರ್ತಾನೆ.
ಮತ್ತೆ ಬಂದ ನೋಡಿ.
ಇಲ್ಲ, ನಾನು ಗೂಡ್ ಬಿಟ್ಟು ಹೋಗ್ತೀನಿ.
ಏ ಇರ್ವೆ, ಹೋಗ್ಬೇಡ್ವಾ? ಇರ್ವೆ.
ಅಯ್ಯೋ, ಅವನೆಲ್ಲ ಹೋಗ್ತಾನೆ, ಮತ್ತೆ ಬರ್ತಾನೆ. ಊಟ ಎಲ್ಲ ಖಾಲಿ. ಊಟ ಹುಡ್ಕೊಂಬರೋಣ.
ಯಾವ ನಮ್ಮ ಮೇಲೆ ದಾಳಿ ಮಾಡ್ತು, ನಾನೇನೋ ತಪ್ಪಿಸ್ಕೊಂಡೆ. ಆದ್ರೆ ಅವನು ಸಿಕ್ಕಾಕೊಂಡ್ಬಿಟ್ನ. ಸಿಕ್ಕಾಕೊಂಡ್ಬಿಟ್ಟಿದ್ರೆ ನಾನು ಒಬ್ಬಂಟಿ ಆಗ್ಬಿಡ್ತೀನಲ್ಲ, ಏನ್ ಮಾಡೋದು? ನಿನ್ಗೇನು ಆಗಿಲ್ವೇನೋ?
ನಿನಗೇನು ಆಗಿಲ್ವೇನೋ?
ಇಲ್ಲ.
ಹಾವಿಂದ ತಪ್ಸ್ಕೊಂಡ್ ಬರೋದೆ
ಇಷ್ಟೊತ್ತಾಯ್ತು.
ಇದೆಲ್ಲ ಎಲ್ಲರಿಗೂ ಅಡುಗೆ
ಹಾವು ಅಲ್ಲೇ ಇದ್ಯಾ?
ಅಲ್ಲೇ ಇದೆ.
ಹಾಗಾದ್ರೆ ಬಾ, ನಾವು ಬೇರೆ ಕಡೆ ಹೋಗೋಣ.
ಆದ್ರೆ ಎಲ್ಲಿಗೆ ಅಂತ ಹೋಗೋದು? ಈ ಮನುಷ್ಯರು ಕಾಡನ್ನೆಲ್ಲ ಕಡಿದು ಮಳೆನೇ ಇಲ್ಲ, ಕೆರೆಗಳೆಲ್ಲ ಬತ್ತೋಗಿವೆ. ನಮ್ಮಂತ ಪ್ರಾಣಿಗಳಿಗೆ ಇರೋಕೆ ಜಾಗನೇ ಇಲ್ಲ.
ಎಲ್ಲಿಗೂ ಹೋಗೋದ್ ಬೇಡ, ನಾವು ಇಲ್ಲೇ ಇರೋಣ. ನಮ್ಗಿದು ಸುರಕ್ಷಿತವಾದ ಜಾಗ ಅನ್ಸುತ್ತೆ.
ಸರಿ ಕಣೋ, ಇಲ್ಲೇ ಇರೋಣ. ಕಾವಿಂದ ತಪ್ಪಿಸ್ಕೊ ಬರೋಷ್ಟರಲ್ಲಿ ನನ್ ಸುಸ್ತಾಗೋಯ್ತು ಕಣೋ. ಇವಾಗ ಹೋಗಿ ಊಟ ಹುಡ್ಕೋಣ.
ಸರಿ ಹುಡ್ಕೋಣ.
ಏನಾದ್ರು ಸಿಗ್ತೇನೋ?
ನನಗೇನು ಸಿಕ್ಕಿಲ್ಲ. ನಿನಗೇನಾದ್ರು ಸಿಕ್ಕಿದೀಯಾ?
ಇಲ್ಲ ಕಣೋ.
ಸರಿ ಸರಿ ಹುಡುಕು.
ನಿಂಗೆ
ನೀನು ಯಾವಾಗ್ಲೂ ಜಾಸ್ತಿ ಊಟ ತಿಂತಿರ್ತೀಯ, ಅದಕ್ಕೆ ತಿಂದೆ ಹೋಗು.
ಲವ್, ನಂಗೆ ತುಂಬಾ ಹಸಿವಾಗ್ತಿದೆ ಕಣೋ. ಇವಾಗ ಊಟ ಬೇಕು.
ಬೇರೆ ಏನಾದ್ರು ತಿನ್ನೋಗ.
ಬಿಡಲ್ಲ ಕಣೋ, ಸಾಯಿಸಿ ಪೂರ್ತಿ.
ಏ ಬಿಡ ಬಿಡ, ಅಲ್ಲಿ ಇರುವೆ ಬರ್ತಿದೆ ನೋಡು.
ನೀನು ಈ ಕಡೆ ಹೋಗು.
ನೀನು ಆ ಕಡೆ ಹೋಗು.
ಹ್ಮ್ ಸರಿ.
ಅಯ್ಯೋ ಬಿಡು ನನ್ನ, ಬಿಡು.
ನಾನ್ ತಿಂತೀನೋ?
ನಾನ್ ತಿಂತೀನೋ?
ನನ್ ಹೊಟ್ಟೆ ಹಸಿದೆ, ನಾನು ತಿಂತೀನೋ?
ನಾನ್ ಮೊದ್ಲು ಹೊಡಿತು, ನಾನ್ ತಿಂತೀನೋ?
ಏಯ್, ನೀನ್ ನನ್ನ ಊಟ ತಿಂದಿದ್ಯಾ, ಇದು ನಾನು ತಿಂತೀನೋ?
ಅಯ್ಯೋ ಬಿಡಿ, ಕಪ್ಪೆಗಳ ಕಪ್ಪೆಗಳ ನನ್ನ ತಿನ್ಬೇಡಿ. ನಾನು ಹುಡುಕಾಟದಲ್ಲಿದ್ದೀನಿ, ನಂಗೆ ತುಂಬಾ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ಬೇಕಾಗಿದೆ.
ಏಯ್, ಬಾರಿ ಬುದ್ಧಿವಂತ ಇರ್ಬೇಕು ಕಣೋ ಇದು.
ಹೌದೌದು, ನಾನು ಬುದ್ಧಿವಂತನ.
ಹೋ.
ನೀನೆಷ್ಟು ಚಿಕ್ಕಿರುವೆ ಅಂದ್ರೆ ನಾನು ಉಫ್ ಅಂತ ಊದಿದ್ರೆ ಅಷ್ಟು ದೂರ ಹೋಗ್ಬಿಡ್ತೀಯ.
ನಿನ್ನ ಹತ್ರ ಏನು ಶಕ್ತಿ ಇಲ್ಲ, ಸಾಮರ್ಥ್ಯವಂತೂ ಮೊದ್ಲೇ ಇಲ್ಲ.
ನಮ್ಮನ್ ನೋಡು, ಎಷ್ಟು ದಪ್ಪ, ಎಷ್ಟು ಅಗಲ, ಎಷ್ಟು ಎತ್ತರ ಇದೀವಂತ.
ನಮ್ ಸಮ ನೀನ್ ಯಾವದಕ್ಕೂ ಇಲ್ಲ.
ನೀವ್ ಹೇಳೋದೆಲ್ಲ ಸರಿ, ನೀನ್ ಉಪ್ಪು ಅಂದ್ರೆ ನಾನು ಆನ್ಕೊಂಡು ಬಿಡ್ಬೋದು, ನಿನ್ಗಿಂತ ಗಾತ್ರದಲ್ಲಿ ಸಣ್ಣನೇ ಇರ್ಬೋದು, ಆದ್ರೆ ನಾನು ಕೂಡ ಶಕ್ತಿಶಾಲಿನೇ.
ಏನು ನೀನು ಶಕ್ತಿಶಾಲಿನ?
ನೀನು ಶಕ್ತಿಶಾಲಿ.
ಬೇಕಂದ್ರೆ ನಮ್ಮಿಬ್ರು ಮಧ್ಯೆ ಒಂದು ಸ್ಪರ್ಧೆ ನಡೀಲಿ, ಅವಾಗ ಗೊತ್ತಾಗುತ್ತೆ ಯಾರು ಶಕ್ತಿಶಾಲಿ ಅಂತ.
ಸ್ಪರ್ಧೆ ತಾನೇ, ನಡೀಲಿ, ಅದ್ರಲ್ಲಿ ನಾನೇ ಗೆಲ್ಲೋದು.
ಸ್ಪರ್ಧೆಯನ್ನ ಮಾಡೋಣ. ಏನ್ ಸ್ಪರ್ಧೆ ಮಾಡೋದು?
ಯಾರು ತಮ್ಮ ದೇಹ ತೂಕಕ್ಕಿಂತ ಜಾಸ್ತಿ ತೂಕ ಎತ್ತಾರೋ ಅವರೇ ಸ್ಪರ್ಧೆಯಲ್ಲಿ ಜಯಶಾಲಿ, ಶಕ್ತಿಶಾಲಿ ಕೂಡ.
ಏ ನೀನು
ಅಷ್ಟೇ ತಾನೇ, ನಡೀಲಿ ಸ್ಪರ್ಧೆ.
ನಮ್ ಕಪ್ಪೆನೆ ಗೆಲ್ಲೋದು.
ಹೆಲ್ಮೆಟ್
ಓಡ
ತಿನ್ಬೇಡ, ನಾವಿವಾಗೊಂದು ಮುಖ್ಯವಾದ ಕೆಲಸದಲ್ಲಿದ್ದೀವಿ.
ಕೆಲಸ ಏನದ?
ಓ, ನಾನು ಮತ್ತೆ ಇರುವೆ ಒಂದು ಸ್ಪರ್ಧೆ ತೀರ್ಮಾನ ಮಾಡಿದ್ದೀವಿ. ಅದ್ರಲ್ಲಿ ಯಾರು ಸೋಲ್ತಾರೋ, ಯಾರು ದೇಹ ತೂಕಕ್ಕಿಂತ ಜಾಸ್ತಿ ತೂಕ ಎತ್ತುತ್ತಾರೆ ಅವರೇ ಸ್ಪರ್ಧೆಯಲ್ಲಿ ಗೆಲ್ತಾರೆ.
ಏನು ಗೊತ್ತಿಲ್ಲ.
ಆ ಸ್ಪರ್ಧೆ ತೀರ್ಮಾನನ ನೀನೇ ಮಾಡು.
ನೀನೇ ಮಾಡು, ನೀನೇ ಮಾಡು.
ಇದು ಒಂಥರ ಚೆನ್ನಾಗಿದೆ. ಸ್ಪರ್ಧೆ ಆರಂಭವಾಗಲಿ. ಇದೀಗ ಇರುವೆ ಹಾಗೂ ಕಪ್ಪೆ ನಡುವೆ ಭಾರ ಎತ್ತುವ ಸ್ಪರ್ಧೆ ಏರ್ಪಟ್ಟಿದೆ.
ಹೆಲ್ಮೆಟ್ ಆಫ್ ಮಾಡು.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಪರ್ಧೆ ಆರಂಭವಾಗಲಿದೆ.
ಗೆಲ್ಬೇಕು ನಾವು, ಇಲ್ಲಾಂದ್ರೆ ಕಾಗೆ ತಿಂದ್ಬಿಡುತ್ತೆ ನಮ್ಮನ್ನ.
ಆ ಸ್ಪರ್ಧೆ ಆರಂಭವಾಗಲಿ.
ಎತ್ತೋ, ಏ ಎತ್ತೋ ಎತ್ತೋ,
ಏಯ್ ಎತ್ತಲೋ, ಎತ್ತಿದೆ ಕಣ, ಎತ್ತೋ.
ಇರುವೆ ಗೆಲ್ಲುವ ಎಲ್ಲಾ ಲಕ್ಷಣಗಳು ಕಾಣುತ್ತಿದೆ.
ಇರ್ಬೇಕು ನೋಡು ಮಗ.
ಏ ಯಾವಾಗ್ಲೂ ಜಾಸ್ತಿ ಊಟ ತಿಂತಿದ್ಯ, ಎತ್ತಕ್ಕೆ ಎತ್ತೋ
ಕಪ್ಪೆ ಸೋಲುವ ಎಲ್ಲಾ ಲಕ್ಷಣಗಳು ಕಾಣುತ್ತಿದೆ.
ಎತ್ತೋ ಎತ್ತೋ.
ಇರುವೆ ತನ್ನ ತೂಕಕ್ಕಿಂತ ಹೆಚ್ಚು ಕಪ್ಪನ್ನು ಹೊತ್ತು ಜಯಶಾಲಿಯಾಗಿದೆ.
ಹಾಗೂ ಕಪ್ಪೆ ನನಗೆ ಆಹಾರವಾಗಿದೆ.
ಮೋಸ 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 ಮೋಸ. ಗೂಬೆ ತಾತ ಹೇಳಿದ್ದು ನಿಜಾನೇ, ನಾನು ಕೂಡ ಶಕ್ತಿಶಾಲಿನೇ. ನನ್ನ ಯಾಕಿಲ್ಲ ಬರ್ತಿದ್ಯಾ?
ನೀವೆಲ್ಲ ಸೇರಿ ನನಗೆ ಮೋಸ ಮಾಡಿದ್ರಿ, ನನ್ನ ಸಮಯ ವ್ಯರ್ಥ ಮಾಡಿದ್ರಿ.
ನಾನೇನು ಮೋಸ ಮಾಡಿಲ್ಲ, ನಾನು ಸ್ಪರ್ಧೆ ನಿಯಮದ ಪ್ರಕಾರನೇ ನಡ್ಕೊಂಡಿದ್ದೀನಿ. ನೀನು ಮೋಸ ಮಾಡಿದ್ವು ಕಪ್ಪೆಗಳು.
ಸರ್, ತಿನ್ನೋಣ ಅಂದ್ರೆ ನೀನೊಂದ್ ಚಿಕ್ಕ ಪ್ರಾಣಿ, ನನ್ನ ಹೊಟ್ಟೆ ಒಂದ್ ಮೂಲೆಗೂ ಸಾಕಾಗಲ್ಲ, ನಿನ್ನನ್ನೇ ತಿನ್ನೋದು.
ನಾನು ಚಿಕ್ಕದಾಗಿದ್ದೀನಿ ಅಂತ ಇದು ನನ್ನ ತಿಂತಾ ಇಲ್ಲ. ನೀನ್ ಎಲ್ಲಿಂದ ಬರ್ತಿದ್ಯಾ?
ನಾನು ಕಾಗೆ ಮಗು, ಅದೇ ಮರದಲ್ಲಿ ವಾಸ ಮಾಡ್ತೀನಿ. ನೀನೇನು ಒಬ್ಬನೇ ಓಡಾಡ್ತಿದ್ಯಾ? ನಿನ್ ಸಂಗಡಿಗರೆಲ್ಲ ಎಲ್ಲಿ ಹೋದ್ರು?
ನಮ್ ಗುಂಪ್ನವರೆಲ್ಲ ಗೂಡಲ್ಲಿದ್ದಾರೆ. ನಾನು ಅವ್ರ ಹತ್ರ ಜಗಳ ಆಡ್ಕೊಂಡ್ ಬಂದ್ಬಿಟ್ಟೆ.
ಯಾಕ
ನಾನು ನಮ್ ಗುಂಪ್ನವ್ರಿಗೆಲ್ಲ ತುಂಬಾ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೆ. ಅವ್ರು ಯಾರು ನನ್ ಪ್ರಶ್ನೆ ಸರಿಯಾಗಿ ಉತ್ತರನೇ ಕೊಡ್ತಾ ಇರ್ಲಿಲ್ಲ. ಅದಕ್ಕೆ ಅವ್ರ ಹತ್ರ ಜಗಳ ಆಡ್ಕೊಂಡ್ ಬಂದ್ಬಿಟ್ಟೆ.
ಈಗ ಎಲ್ಲಿ ಹೋಗ್ತೀಯ ನೀನು?
ನನ್ಗೆ ಗೂಬೆ ತಾತ ಹೇಳಿದ್ದು, ನಿನ್ ಪ್ರಶ್ನೆಗಳಿಗೆಲ್ಲ ಸ್ವತಃ ನೀನ್ ಅನುಭವದ ಮುಖಾಂತರನೇ ಉತ್ತರ ಕಂಡ್ಕೋಬೇಕು ಅಂತ. ಅದಕ್ಕೆ ನನ್ ಪ್ರಶ್ನೆಗೆ ನಾನೇ ಉತ್ತರ ಹುಡ್ಕೊಂಡು ಹೊರಟಿದ್ದೀನಿ.
ಹೀಗೇ ಹೋಗ್ತೀಯ ನೀನು?
ಹ್ಞೂ,
ಹೀಗೇ ಹೋದ್ರೆ ಅಲ್ಲಿ ಮನುಷ್ಯರ ವಾಸಸ್ಥಾನ ಇದೆ, ಅಲ್ಲಿಗೆ ನಾನು ಹೋಗೋಕೆ ಭಯ ಪಡ್ತೀನಿ. ಇನ್ ನೀನ್ ಹೇಗೆ ಹೋಗ್ತೀಯ?
ಹಾಗಾದ್ರೆ ನಿಂಗೆ ಮನುಷ್ಯರ ಬಗ್ಗೆ ಗೊತ್ತಾ?
ಹಾ,
ಕಾಗೆ ಕಾಗೆ, ನನ್ಗೊಂದ್ ಸಹಾಯ ಮಾಡ್ತೀಯಾ? ನನ್ನ ಮನುಷ್ಯರ ವಾಸಸ್ಥಾನ ಹತ್ರ ಕರ್ಕೊಂಡು ಹೋಗ್ತೀಯಾ?
ನನ್ ಸಮಯ ವ್ಯರ್ಥ ಮಾಡಿ ನನ್ ಮೋಸ ಮಾಡಿ ನೀ ಸಹಾಯ ಮಾಡ್ತೀಯಾ ಅಂತ ಕೇಳ್ತಾ ಇದ್ಯಾ? ತಿಂದು ಬಿಡ್ತೀನಿ ನೋಡಿ ನೀನನ್ನ.
ತಿನ್ಬೇಡ ಕಾಗೆ, ತಿನ್ಬೇಡ. ನಿನ್ ಸಹಾಯ ಬೇಡ, ನಿನ್ ಏನು ಬೇಡ.
ಈ ಮನುಷ್ಯರು ಈ ಎಲ್ಲಾ ಜಾಗನ ತಮ್ಮದೇ ಅನ್ಕೊಂಡಿದ್ದಾರೆ. ನಮ್ಗೆ ಎಲ್ಲೂ ಇರೋದಕ್ಕೂ ಜಾಗನೇ ಕೊಡ್ತಾ ಇಲ್ಲ. ಎಲ್ಲೋದ್ರೂ ಹೊಡಿತಾರೆ ಬಡಿತಾರೆ. ಹೀಗಾದ್ರೆ ನಾವೆಲ್ಲಿ ಜೀವನ ಮಾಡೋದು? ಈ ಜಾಗ ತುಂಬಾ ಚೆನ್ನಾಗಿದೆ, ನಾನಿಲ್ಲೇ ಮಲಗ್ತೀನಿ.
ನಡ್ದು ನಡ್ದು ತುಂಬಾ ಸುಸ್ತಾಗೋಗಿದೆ. ಆ, ಈ ಜಾಗ ಎಷ್ಟು ಮೆತ್ತಗಿದೆ. ನಾನಿವತ್ತಿಲ್ಲೇ ಮಲ್ಕೋತೇನೆ.
ಯಾರು ನಿದ್ದೆ ಮಾಡಿದ್ದು?
ಯಾರು ನೀನು? ಇಲ್ಲಿ ಇಲ್ಲಿ ಕೆಳಗೆ.
ನಾನು ಬೆಕ್ಕು.
ನಾನಿನ್ನ ಒಣಗಿರೋ ಹುಲ್ಲಿನ ಗುಡ್ಡೆ ಅನ್ಕೊಂಡಿದ್ದೆ.
ಅಲ್ಲ, ನಾನು ಪ್ರಾಣಿ. ನೀನೇ ನನ್ನ ಮೇಲೆ ಮಲಗಿದ್ದೆ?
ನಾನು ತುಂಬಾ ದೂರದಿಂದ ಬರ್ತಾ ಇದ್ನ, ನಡ್ದು ನಡ್ದು ತುಂಬಾ ಸುಸ್ತಾಗೋಗಿತ್ತು. ನೀನ್ ಪ್ರಾಣಿ ಅಂತ ನನಗೆ ಗೊತ್ತಿರ್ಲಿಲ್ಲ. ನೀನ್ ನೋಡೋದಕ್ಕೆ ಒಣಗಿರೋ ಹುಲ್ಲಿನ ಗುಡ್ಡೆ ತರ ಕಾಣಿಸ್ತಲ್ಲ, ಅದಕ್ಕೆ ನಿನ್ ಮೇಲೆ ಮಲಗ್ಬಿಟ್ಟೆ. ನನ್ನ ಬಿಟ್ಬಿಡು.
ಸಣ್ಣ ಇರುವೆ ಅಂತ ಬಿಡ್ತಾ ಇದೀನಿ. ಹೌದು, ನಿನಗೆ ಎಲ್ಲಿಗೆ ಹೋಗ್ತಿದ್ಯಾ?
ಆಗ ಅದೊಂದು ದೊಡ್ಡ ಕತೆ. ನಾನು ನನ್ನ ಗುಂಪಿನವ್ರಿಗೆಲ್ಲ ತುಂಬಾ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೆ.
ಇಲ್ಲಿ ಲೈವ್ಗೆ ಏನ
ಅವ್ರು ಯಾರು ನನ್ನ ಪ್ರಶ್ನೆಗೆ ಸರಿಯಾಗಿ ಉತ್ತರನೇ ಕೊಡ್ತಾ ಇರ್ಲಿಲ್ಲ.
ಲೈವ್
ಆಗ ಗೂಬೆ ತಾತ ಹೇಳ್ತು, ನಿನ್ ಪ್ರಶ್ನೆಗಳಿಗೆಲ್ಲ ಸರಳವಾದ
ಜನ ನೋಡಕತ್ತಾರ ಏನ?
ಅಂತ. ಅದಕ್ಕೆ ನನ್ನ ಪ್ರಶ್ನೆಗೆ ನಾನೇ ಉತ್ತರ ಹೊಡ್ಕೊಂಡು ಹೊರಟಿದ್ದೀನಿ.
ನೀನ್ ನೋಡಕ್ಕೆ ಇಷ್ಟ್ ಚಿಕ್ಕದಾಗಿದ್ಯಾ, ಆದ್ರೂ ತುಂಬಾ ದೊಡ್ಡ ಆಲೋಚನೆಗಳು ಇಟ್ಕೊಂಡಿದ್ಯಾ. ಅದ್ ಸರಿ, ಏನಿನ್ ಪ್ರಶ್ನೆ?
ಒಬ್ರು ನೋಡಕತ್ತಿಲ್ಲರಿ.
ಈ ಪ್ರಪಂಚದಲ್ಲಿ ಎಲ್ಲಾ ಮರಗಳಿಗೂ ಅದ್ರದ್ದೇ ಆದಂತ ಹೆಸರುಗಳಿವೆ. ಆದ್ರೆ ನಮ್ಮ ಇರುವೆ ಗುಂಪಲ್ಲಿ ಯಾರಾದ್ರೂ ಬಂದು ಇರುವೆ ಅಂತ ಕೂಗಿದ್ರೆ ಯಾರನ್ನ ಯಾರು ಕೂಗಿದ್ರು ಅಂತಾನೆ ಗೊತ್ತಾಗೋದಿಲ್ಲ.
ಓಹೋ,
ಅದಿರ್ಲಿ, ನಿಂಗೇನಾದ್ರು ಹೆಸರಿದ್ಯಾ?
ಹ್ಮ್. ನನಗೆ ಹೆಸರಿಟ್ಟಿದ್ದು ಮನುಷ್ಯರು. ನಾನ್ ಚಿಕ್ಕ ವಯಸ್ಸಲ್ಲಿರುವಾಗ ಚಿಕ್ಕ ಮನುಷ್ಯರು ನನ್ನ ಕರ್ಕೊಂಡೋಗಿ ನನಗೆ ಊಟ ಕೊಡ್ತಿದ್ರು, ಹಾಲು ಕೊಡ್ತಿದ್ರು, ನನ್ನ ಜೊತೆ ಆಟ ಆಡ್ತಿದ್ರು. ಹಾಗೆ ನನಗೆ ನೆನಪು ಅಂತ ಹೆಸರಿಟ್ರು. ಆದ್ರೆ ಸಮಯ ಬದಲಾದಂತೆಲ್ಲ ಚಿಕ್ಕ ಮನುಷ್ಯರು ದೊಡ್ಡ ಮನುಷ್ಯರಾಗ್ತಾ ಹೋದ್ರು. ಅವರ ಪ್ರಪಂಚದಲ್ಲಿ ಅವ್ರು ಮುಳುಗೇ ಹೋದ್ರು. ನನಗೆ ನೆನಪು ಅಂತ ಹೆಸರಿಟ್ಟು ನನ್ನ ಮರ್ತೇ ಹೋದ್ರು. ಅವ್ರ ಜೀವನದಲ್ಲಿ ನನಗೆ ಜಾಗನೇ ಇಲ್ಲದಂತಾಯ್ತು.
ಪಾಪ, ಈಗ ಆಗ್ಬಾರ್ದಾಗಿತ್ತು ಬೇಕು. ಆದ್ರೆ ನೆನ್ಪೋನ ಹೆಸರು ತುಂಬಾ ಚೆನ್ನಾಗಿದೆ.
ಆ? ನನ್ನ ಹೆಸರು ಚೆನ್ನಾಗಿದ್ಯಾ? ಸರಿ, ಹಾಗಾದ್ರೆ ನಾನು ನಿಮ್ಗೊಂದು ಹೆಸರಿಲ್ಲ.
ಆ, ಏಯ್ ಪುಟಾಣಿಗಳ, ಇರುವೆಗೆ ಗುಂಡ ಅಂತ ಹೆಸರಿಡೋಣ? ಆ? ಬೇಡ್ವಾ? ಅಲ್ಲಿ ಯಾರೋ ಲಾಸ್ಟ್ ಅಲ್ಲಿ ಬೇಡ ಅಂತಿದ್ದಾರೆ, ಬೇಡ್ವಾ? ಇನ್ನೇನಂತಿಡೋಣ? ಆ ಚಿಂಟು ಚಿಂಟು ಅಂತ. ಬೇಡ್ವಾ? ಉತ್ತರ ಹುಡ್ಕೊಂಡ್ ಬಂದಿದೆ. ಸಾಮಾನ್ಯ ಹೆಸರಿಡ್ಬಾರ್ದು, ಸ್ವತಃ ಇಡ್ಬೇಕು.
ಸುಮ್ಮನೆ mati
ಆ ಈ ಪ್ರಪಂಚದಲ್ಲಿ ಕೆಲವು ಮನುಷ್ಯರು ತುಂಬಾನೇ ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆಗೆ ಸ್ವತಃ ಅವರೇ ಉತ್ತರ ಹುಡ್ಕೋತಾರೆ. ಅಂತವ್ರನ್ನ ಕ್ರಾಂತಿ ಅಂತ ಕರೀತಾರೆ. ನೀನು ಅಷ್ಟೇ, ನಿನ್ ಪ್ರಶ್ನೆಗೆ ಸ್ವತಃ ನೀನೇ ಉತ್ತರ ಹುಡ್ಕೋತಿದೀಯ. ನಿನ್ನ ಕ್ರಾಂತಿ ಅಂತ ಕರಿಬೋದಾ?
ಕ್ರಾಂತಿ ಹೆಸರು ತುಂಬಾ ಚೆನ್ನಾಗಿದೆ.
ಹ್ಞೂ, ಇನ್ಮೇಲೆ ನಿನ್ನ ಹೆಸರು ಕ್ರಾಂತಿ.
ಏನು, ನನ್ನ ಹೆಸರು ಕ್ರಾಂತಿನ? ಕ್ರಾಂತಿ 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 ಕ್ರಾಂತಿ.
ಅಲ್ಲಿ ಮನುಷ್ಯರು ಬರ್ತಾ ಇದ್ದಾರೆ.
ಏನು ಮನುಷ್ಯರ? ನೀನು ಮನುಷ್ಯರ ಜೊತೆ ಜೀವಿಸಿದ್ದೆ ಅಂತ ಹೇಳಿದೆ.
ಹ್ಮ್,
ಮನುಷ್ಯರು ಎಲ್ಲಿರ್ತಾರೆ, ಹೇಗ್ ಜೀವನ ಮಾಡ್ತಾರೆ?
ನಿನಗೆ ಮನುಷ್ಯರ ಬಗ್ಗೆ ಗೊತ್ತಿಲ್ವಾ?
Lai
ಸರಿ ಬಾ, ನಾನ್ ತೋರಿಸ್ತೀನಿ.
ನಡಿ ಹೋಗೋಣ. ಎಲ್ಕೋ ನಿಂದ ಜೋರಾಗಿ ನನ್ ಕೈಲಿ ಓಡೋದಿಕ್ಕಾಗಲ್ಲ, ಯಾಕಂದ್ರೆ ನನ್ ಕಾಲು ಪುಟ್ಟದಾಗಿವೆ.
ಅಯ್ಯೋ, ಮತ್ತೆ ಹೋಗಿದೆ. ಇಲ್ಲ, ಸರಿ, ನನ್ನ ಕೂತ್ಕೋ.
ಹ್ಮ್, ನಡಿ ಹೋಗೋಣ.
ಇದು ಮನುಷ್ಯರ ಗೂಡು. ಇಲ್ಲಿ ತುಂಬಾ ಮನುಷ್ಯರಿರ್ತಾರೆ. ಆದ್ರೆ ಅವ್ರ ಹತ್ರ ಕಬ್ಬಿಣದ ಪ್ರಾಣಿಗಳಿವೆ. ಅವರು ಅದ್ರ ಒಳಗಡೆ ಕೂತು ಜೋರಾಗಿ ಹೋಗ್ತಾರೆ. ಆ ಕಬ್ಬಿಣದ ಪ್ರಾಣಿಗಳಿಗೋಸ್ಕರ ಕರಿ ಕಮ್ಮಿ ಮಾಡಿಸ್ತಿದ್ದಾರೆ. ಅಲ್ಲಿ ನೋಡಲಿ.
ಏನ್ರಿ ಬಗ್ಗಪ್ಪಯ್ಯ, ಟೈಮ್ ಸೆನ್ಸ್ ಇಲ್ವಾ ನಿಮ್ಗೆ? ಹತ್ತು ಗಂಟೆ ಆಯ್ತು, ಇವಾಗ ಬರ್ತಾ ಇದ್ದೀರಾ?
ಸಾರಿ ಸರ್, ಲೇಟ್ ಆಯ್ತು.
ಸರಿ ಸರಿ, ಈ ರೋಡ್ ಇದೆಯಲ್ಲ, ಈ ರೋಡು ಹತ್ತು ಸಾವಿರ ಮೀಟರ್ ಉದ್ದ ಆಗ್ಬೇಕು. ಮತ್ತೆ ಅಗಲ ಐವತ್ ಫೀಟ್ ಅಗಲ ಆಗ್ಬೇಕು. ಮೊದ್ಲು ಎಂಟ್ರಿ ಮಾಡ್ಕೊಳ್ಳಿ.
Okay sir.
ಈ ರೋಡ್ ಬದಿಲಿ ಒಂದು ದೊಡ್ಡ ಹೆಮ್ಮರ ಇದೆಯಲ್ಲ, ಆ ಹೆಮ್ಮರನ ಬುಡ ಸಮೇತ ಕಟ್ ಮಾಡ್ಸಿ ಅದ್ರಡಿ ಮರಳು ಹತ್ತಿಸ್ಬಿಡಿ.
ಸರ್, ಆ ಮರ ಕಡಿಯಕ್ ಹೋದ್ರೆ ಈ ಊರ್ ಜನ ಗಲಾಟೆ ಮಾಡ್ತಾರಲ್ಲ ಸರ್.
ರೇ, ನಿಮ್ಗಷ್ಟು ಬುದ್ಧಿ ಬೇಡವೇನ್ರಿ? ಹಗಲತ್ತಲ್ಲಿ ಕಟ್ ಮಾಡಿದ್ರೆ ಜನ ಬಿಡ್ತಾರಾ? ರಾತ್ರೋ ರಾತ್ರಿ ಕಟ್ ಮಾಡಿಸ್ಬಿಡಿ, ಅದ್ರ ಅಡಿಲಿ ಮರಳು ಹತ್ತಿಸ್ಬಿಡಿ.
Okay sir.
ಎಲ್ಲಿ ರೇ ಜಲ್ಲಿ ಇನ್ನೂ ಬಂದಿಲ್ಲ?
ಸರ್, ಬರ್ತಾ ಇದೆ ಸರ್, ಆನ್ the way ಇದೆ.
ಲೇಬರ್ ಇಲ್ಲ, ಅದೇಗ್ರಿ ಕೆಲಸ ಮಾಡ್ತೀರಾ?
Sorry sir.
ಸರಿ, ಮಷಿನ್ ರೆಡಿ ಇದೆಯಾ?
ಸರಿ ಇದೆ ಸರ್.
ರೇ, ಮಷಿನ್ ರೆಡಿ ಇದ್ರೆ ಯಾಕ್ರಿ ತಡ? ಆದಷ್ಟು ಬೇಗ ಶುರು ಮಾಡಿ. ನೋಡಿ, ಸಾಂಬಾರ್ನ ಜಾಸ್ತಿ ಹಾಕೋ ಹಾಗಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿ ಕಲಬೆರಕೆ ಮಿಕ್ಸ್ ಹೊಡಿಸ್ಬೇಕು. ಆದಷ್ಟು ಬೇಗ, ಇನ್ನು ನಾಲ್ಕು ದಿನದಲ್ಲಿ ವರ್ಕ್ ಕಂಪ್ಲೀಟ್ ಆಗ್ಬೇಕು.
ಓಕೆ ಸರ್.
ಆದಷ್ಟು ಬೇಗ.
ಸರಿ ಸರ್.
ಏಯ್, ಏಯ್, ಹತ್ರ ಹೋಗ್ಬೇಡ, ಅದ್ರ ಕೆಳ ಸಿಕ್ಕಾಕೊಂಡ್ರೆ ನೀ ಸತ್ತೋಗ್ತೀಯ. ಹಾಗೆ ಆ ಕಕ್ಕ ಆ ಕರಿಕಂಬಳಿ ನಾವ್ ಈ ಕಡೆನೆ ಬರುತ್ತೆ, ಈಗ ನೇರವಾಗಿ ಹೋಗುತ್ತೆ.
ಏನು ಹೀಗೆ ನೇರ ಹೋದ್ರೆ ಅಲ್ಲಿ ನಮ್ ಗೂಡಿದೆ, ನೀನ್ ನಿಜ ಹೇಳು.
ಅಲ್ಲಿ ನಿಮ್ ಗೂಡಿದ್ರೆ ಖಂಡಿತ ಮುಚ್ಚೋಗುತ್ತೆ.
ಹಾಗಿದ್ರೆ ಮೊದ್ಲು ಹೋಗಿ ಅಪಾಯದ ಬಗ್ಗೆ ನಮ್ ಗೂಡನ್ನು ತಿಳಿಸ್ಬೇಕು. ಈ ಅಪಾಯದಿಂದ ನಮ್ ಗೂಡನ್ನ ನಮ್ ಕಾಪಾಡ್ಬೇಕು.
ಅಯ್ಯೋ, ಮೊದ್ಲು ಹೋಗಿ ನಿಮ್ ಗೂಡನ್ನು ಕಾಪಾಡು. ನನ್ನ ಸಾಕಿರೋ ಈ ಮನುಷ್ಯ ನನ್ನ ಬಗ್ಗೆ ಕರುಣೆ ತೋರಿಸಿಲ್ಲ. ಇನ್ನ ಈ ಮನುಷ್ಯ ನಿಮ್ಮನ್ ಬಿಡ್ತಾರ, ಸಾಯಿಸ್ಬಿಡ್ತಾರೆ. ಹೋಗು ಹೋಗು.
ಸರಿ, ಸಿಗೋಲ್ವಾ?
ಸಿಗೋಣ.
ಕರಿಯಿರುವೆ ಸೈನಿಕರೇ, ನಾನು ಸೇನಾಧಿಪತಿ ಆಜ್ಞೆ ಮಾಡುತ್ತಿದ್ದೇನೆ. ನಮ್ಮ ಸಾಮ್ರಾಜ್ಯದ ಮೇಲೆ ಯಾವ ಕ್ಷಣದಲ್ಲಾದ್ರೂ ವೈರಿಗಳು ಆಕ್ರಮಣ ಮಾಡಬಹುದು. ಆದ್ದರಿಂದ ನಾವು ಸುತ್ತಲೂ ಕಾವಲು ಕಾಯಬೇಕು. ನೀವಿಲ್ಲೇ ಕಾವಲು ಕಾಯ್ತಾ ಇರಿ. ಯಾರಾದ್ರೂ ಅನುಮಾನಾಸ್ಪದವಾಗಿ ಓಡಾಡುವುದನ್ನು ಕಂಡರೆ ರಾಣಿಯ ಸ್ಥಳಕ್ಕೆ ಕರೆದುಕೊಂಡು ಬನ್ನಿ. ಹ್ಮ್, ಹೊರಡಿ. ಕರಿಯಿರುವೆ ನಾವು, ಕರಿಯಿರುವೆ, ಕರಿಯಿರುವೆ ನಾವು, ಕರಿಯಿರುವೆ, ಕರಿಯಿರುವೆ ನಾವು, ಕರಿಯಿರುವೆ, ಕರಿಯಿರುವೆ ನಾವು, ಕರಿಯಿರುವೆ, ಕರಿಯಿರುವೆ. ಏ, ಯಾರು ನೀನು?
ನನ್ನ ಹೆಸರು ಕ್ರಾಂತಿ.
ನಮ್ಮ ಸಾಮ್ರಾಜ್ಯದಿಂದ ಯಾಕೆ ಓಡಾಡ್ತಿದ್ಯಾ?
ನಾನು ಇವಾಗ ಬೇಗ ಹೋಗ್ಬೇಕು, ನಮ್ ಗೂಡಿಗೆ ಅಪಾಯ ಇದೆ. ಅಲ್ಲಿ ಮನುಷ್ಯರು ತಮ್ಮ ಕಬ್ಬಿಣ.
ಪ್ರಾಣಿಗಳಿಗೋಸ್ಕರ ಕರಿ ಕಂಬಳಿ ಮಾಡ್ತಾ ಬರ್ತಿದ್ದಾರೆ.
ಕರಿಕಂಬ್ಳೆ.
ಏ, ಹಿಡ್ಕೊ ಇವನನ್ನ. ರಾಣಿಯ ಬಳಿ ಕರೆದುಕೊಂಡು ಹೋಗೋಣ.
ರಾಣಿ ಬರ್ತಾವ ನೋಡಪ್ಪ. ಹ್ಮ್ ಎಲ್ಲದಪ್ಪ
ಕರಿವೆ ರಾಣಿ ಬರುತ್ತಿದ್ದಾರೆ.
ಕೇಳ್ಬಿಡು.
ಕರಿವೆ ರಾಣಿಗೆ, ಬೆಲ್ಲದ ರಾಣಿಗೆ, ಸಾಮ್ರಾಜ್ಯದ ಒಡತಿಗೆ, ಸಕ್ಕರೆ ರಾಣಿಗೆ, ಬೆಲ್ಲದ ರಾಣಿಗೆ. ನಮ್ಮ ಪಕ್ಕದ ಸಾಮ್ರಾಜ್ಯ ಪತನವಾಗಿದೆ. ಆಗದೆ ಇರುತ್ತಾ? ಆ ಸಾಮ್ರಾಜ್ಯ ನಮ್ಮಷ್ಟು ಬಲಿಷ್ಠವಾಗಿಲ್ಲ, ಅದಕ್ಕೆ ಆಗಿದೆ. ಇಂಥ ಬಲಿಷ್ಠವಾದ ಸಾಮ್ರಾಜ್ಯ ಕಟ್ಟಲು ಯಾರಿಂದ ಸಾಧ್ಯ? ನಮ್ಮ ಮಹಾರಾಣಿಗೆ ಮಾತ್ರ. ಮಹಾರಾಣಿಯವರಿಗೆ, ಮಹಾರಾಣಿಯವರಿಗೆ, ಮಹಾರಾಣಿಯವರಿಗೆ.
ಸೇನಾಧಿಪತಿಗಳೇ, ನಮ್ಮ ಸಾಮ್ರಾಜ್ಯದ ಭದ್ರತೆಗಾಗಿ ಸುತ್ತಲೂ ಕಾವಲು ಪಡೆಯನ್ನು ನೇಮಿಸಿದ್ದೀರಲ್ಲವೇ?
ಹೌದು ಮಹಾರಾಣಿ, ಈ ದಿಕ್ಕಿನಲ್ಲಿ ಸಾವಿರ ಸೈನಿಕರನ್ನು ನಿಯಮಿಸಿದ್ದೇವೆ. ಈ ದಿಕ್ಕಿನಲ್ಲಿ ಕಾವಲು ಕಾಯಲು ಭದ್ರವಾದ ಕಾವಲು ಪಡೆಯನ್ನು ಏರ್ಪಡಿಸಿದ್ದೇವೆ.
ಒಳ್ಳೆಯದು, ನಡೀರಿ, ನಮ್ಮ ಸಾಮ್ರಾಜ್ಯದ ಭದ್ರತೆ ಹೇಗಿದೆ ಎಂದು ನೋಡಿಕೊಂಡು ಬರೋಣ.
ಆಗಲಿ ಮಹಾರಾಣಿ.
ಯಾರು ಬರುತ್ತಿದ್ದಾರಲ್ಲ?
ಮಹಾರಾಣಿ, ಈತ ನಮ್ಮ ಸಾಮ್ರಾಜ್ಯದ ಮುಂದೆ ಶಂಕಿತವಾಗಿ ಓಡಾಡ್ತಿದ್ದ. ಕರ್ಕೊಂಡ್ ಬಂದಿದೀವಿ ನೋಡಿ.
ಯಾರು ನೀನು? ಎಷ್ಟು ಧೈರ್ಯ ನಿನಗೆ ನಮ್ಮ ಸಾಮ್ರಾಜ್ಯದ ಮುಂದೆ ಓಡಾಡ್ಲಿಕ್ಕೆ? ಎಲ್ಲಿಂದ ಬಂದಿದ್ಯಾ ನೀನು?
ನನ್ನ ಹೆಸರು ಕ್ರಾಂತಿ. ಅಲ್ಲಿ ಮನುಷ್ಯರು ತಮ್ಮ ಕಬ್ಬಿಣದ ಪ್ರಾಣಿಗಳಿಗೋಸ್ಕರ ಕರಿ ಕಂಬಳಿ ಮಾಡ್ತಾ ಬರ್ತಿದ್ದಾರೆ. ಆ ಕರಿ ಕಂಬಳಿ ಹೀಗೆ ಆಗತ್ತೆ, ಅದ್ರಿಂದ ನಿಮ್ ಸಾಮ್ರಾಜ್ಯಕ್ಕೆ ಅಪಾಯ ಇದೆ.
ಏನ್ ಹೇಳ್ತಾ ಇದ್ದಾರೆ? ಈ ಸಾಮ್ರಾಜ್ಯಕ್ಕೆ ಅಪಾಯ?
ಹ್ಞೂ ಮಹಾರಾಣಿ, ಆವಾಗಿಂದ ಇದನ್ನೇ ಬೊಗಳ್ತಾ ಇದ್ದಾನೆ.
ನಾನ್ ನಿಜ ಹೇಳ್ತೀನಿ, ಸ್ವತಃ ನಾನೇ ಹೋಗಿ ನೋಡ್ಕೊ ಬಂದೆ. ಮನುಷ್ಯರು ದೊಡ್ಡ ದೊಡ್ಡ ಕಬ್ಬಿಣದ ಪ್ರಾಣಿಗಳಿಂದ ಕರಿ ಕಂಬಳಿ ಮಾಡ್ತಾ ಬರ್ತಿದ್ದಾರೆ. ಆದ್ರೆ ಕೆಳಗ್ ನಾವೇನಾದ್ರು ಸಿಗಾಕೊಂಡ್ರೆ ಅಪ್ಪಚ್ಚಿ ಆಗೋಗ್ತೀವಿ.
ನಿಲ್ಸು! ನಮ್ಮ ಸಾಮ್ರಾಜ್ಯ ಪುರಾತನವಾದದ್ದು, ತುಂಬಾ ಬಲಿಷ್ಠವಾದ ಸಾಮ್ರಾಜ್ಯ ನಮ್ದು.
ಹೌದು ಹೌದು ಹೌದು.
ಇಂಥ ಸಾಮ್ರಾಜ್ಯಕ್ಕೆ ಅಪಾಯನ?
ನಾನ್ ನಿಜ ಹೇಳ್ತೀನಿ, ನನ್ ಮಾತನ್ನ ನಂಬಿ.
ಸಾಕು! ಇನ್ನೊಂದು ಮಾತೇನಾದ್ರೂ ನಮ್ಮ ಸಾಮ್ರಾಜ್ಯದ ಬಗ್ಗೆ ಮಾತಾಡ್ಬೇಕು, ನಿನ್ನ ಕಚ್ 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 ಅಂತ ಕಿತ್ತು ಬಿಡ್ತೀನಿ. ಏ, ಈ ಅವಿವೇಕಿನ ಮೊದಲು ನಮ್ಮ ಸಾಮ್ರಾಜ್ಯದಿಂದ ಆಚೆ ಬಿಸಾಕಿ.
ಅಪ್ಪಣೆ ಮಹಾರಾಣಿ.
ಅಪ್ಪಣೆ ಮಹಾರಾಣಿ.
ನಾನ್ ನಿಜ ಹೇಳ್ತೀನಿ, ನಿಮ್ ಸಾಮ್ರಾಜ್ಯಕ್ಕೆ ಅಪಾಯ ಇದೆ. ನಿಮ್ ಸಾಮ್ರಾಜ್ಯನ ಕಾಪಾಡ್ಕೊಳ್ಳಿ.
ಆ ಇರುವೆ ಹೇಳೋದೇನಾದ್ರೂ ನಿಜವಾಗಿರ್ಬೋದಾ?
ಏಯ್! ಬೇರೆ ಗುಂಪಿನ ಮತ್ತೆಲ್ಲ ನೀನ್ ಕೇಳ್ತೀಯಾ?
ಹಾಗಲ್ಲ, ಆ ಇರುವೆ ಹೇಳೋದೇನಾದ್ರೂ ನಿಜ ಆದ್ರೆ ನಮ್ ಸಾಮ್ರಾಜ್ಯವೆಲ್ಲ ನಾಶವಾಗ್ಬಿಡುತ್ತೆ.
ಇಂಥ ಬಲಿಷ್ಠವಾದ ಸಾಮ್ರಾಜ್ಯ ಹೇಗೆ ನಾಶವಾಗುತ್ತದೆ?
ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತೆ.
ಏ ನಿಜ.
ಆ, ನಿಲ್ಸಿ! ನಾವು ಯಾವುದಕ್ಕೂ ಭಯಪಡುವ ಅಗತ್ಯವಿಲ್ಲ. ನಡೀರಿ, ವಿಹಾರಕ್ಕೆ ಹೋಗೋಣ.
ಆಗಲಿ ಮಹಾರಾಣಿ.
ನೀನೇ ತಾನೆ ಅವತ್ತು ನಮ್ ಕಬ್ಬಿನ ಸ್ಪರ್ಧೆ ಸೋಲ್ಸಿ ಓಡೋದು? ಅವತ್ತೇನೋ ತಪ್ಸ್ಕೊಂಡೆ, ಇವತ್ ನಿನ್ ಬಿಡಲ್ಲ.
ಇಲ್ಲೂ ಅಪಾಯ ಇದೆ.
ಅಪಾಯನ? ಏನಪಾಯ?
ಅಲ್ಲಿ ಮನುಷ್ಯರು ತಮ್ಮ ಕಬ್ಬಿಣದ ಪ್ರಾಣಿಗಳಿಗೋಸ್ಕರ ಕರಿ ಕಂಬಳಿ ಮಾಡ್ತಾ ಬರ್ತಿದ್ದಾರೆ. ಆ ಕರಿ ಕಂಬಳಿಯಿಂದ ನಿನ್ಗೆ ಅಪಾಯ ಇದೆ.
ಹಿಂದೆ ಹೀಗೆ ಸ್ಪರ್ಧೆ ಅಂತೇಳಿ ನಮ್ ಕಪ್ಪೆನ್ಸಸ್ ಓಡಿ ಇವಾಗ ಬಾಯಿಗೆ ಸುಳ್ಳು ಹೇಳಿ ತಪ್ಸ್ಕೊಳಕ್ ನೋಡ್ತಿದ್ಯಾ? ಈ ಸಲ ನಿನ್ ಬಿಡಲ್ಲ, ತಿಂದ ತಿಂತೀನಿ.
ನಿಲ್ಲು, ನಾನ್ ನಿಜ ಹೇಳ್ತಿದ್ದೀನಿ. ಬೇಕಿದ್ರೆ ನೀನೇ ಸ್ವತಃ ಹೋಗಿ ನೋಡ್ಕೊಬಾ. ನಾನೇನಾದ್ರು ಸುಳ್ಳು ಹೇಳಿದ್ರೆ ನೀನೇನಾದ್ರು ತಿನ್ಬಿಡು.
ಸರಿ, ಹೋಗ್ ನೋಡ್ಕೊಂಡ್ ಬರ್ತೀನಿ. ಏನಾದ್ರೂ ಸುಳ್ಳು ಹೇಳ್ಬೇಕು, ನಿನ್ನ ನಿನ್ ಕುಟುಂಬ ತಿಂದಾಕ್ತೀನಿ.
ಯಾರೇನಾದ್ರೂ ಹೇಳ್ಕೊಳ್ಳಿ, ಮೊದ್ಲೋಗಿ ಅಪಾಯದ ಬಗ್ಗೆ ನನ್ನ ಗೂಡಲ್ಲಿ ತಿಳಿಸ್ಬೇಕು.